ಎಲ್ಲರಿಗೂ hi friends, welcome to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಸಂಡೇ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಸಂಡೇ ನಾವು ಏನೇನೋ ಸ್ಪೆಷಲಾಗಿ ರೆಸಿಪೀಸ್ ಎಲ್ಲ ಮಾಡಿದ್ದೀವಿ. ಸೊ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನಮ್ಮ ಡೈಲಿ ಸಂಡೇ ರೊಟೀನ್ಸ್ ಹೇಗಿರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಸೊ ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಇನ್ನೊಂದು ವಿಷಯ ನನ್ನ ಬಗ್ಗೆ ಹೇಳಬೇಕು ಅಂತಂದರೆ, ನಾನು ಯಾಕೆ ನನ್ನ ಗಂಡನ ಮನೇಲಿ ಇಲ್ಲ, ಸೊ ಇಷ್ಟು ದಿವಸ ನನ್ನ ಗಂಡ ನನ್ನ ಜೊತೆ ಇರಲಿಲ್ವ ಅನ್ನೋ ವಿಚಾರಗಳು ತುಂಬಾ ಇದ್ದಾವೆ. ಆ ವಿಚಾರಗಳನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋ ಪೂರ್ತಿ ನೋಡಿ ಪ್ಲೀಸ್. ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ವ್ಯೂಸ್ ಬರ್ತಾಯಿದೆ, ವಿಡಿಯೋ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ, ಲೈಕು ಮಾಡ್ತಾ ಇಲ್ಲ ವೀಡಿಯೋಗೆ. ಪ್ಲೀಸ್ ನೀವು ಲೈಕು ಸಬ್ಸ್ಕ್ರೈಬ್ ಮಾಡಿದ್ರೇ ನನಗೆ ಇನ್ನಷ್ಟು ವೀಡಿಯೋ ಮಾಡಬೇಕು ಅನ್ನೋ ಮೋಟಿವೇಶನ್ ಬರುತ್ತೆ. ಹಾಗೆ ನನ್ನ ಬಗ್ಗೆ ಎಲ್ಲ ಶೇರ್ ಮಾಡ್ಕೊಳ್ಳೋಣ, ಇನ್ನಷ್ಟು ವೀಡಿಯೋಸ್ ಮಾಡೋಣ, ನಿಮ್ಮ ಜೊತೆ ನನ್ನ ಪ್ರತಿಯೊಂದು ನನ್ನ ಲೈಫಲ್ಲಿ ನಡೆದೆಲ್ಲ ಶೇರ್ ಮಾಡ್ಕೊಳ್ಳೋಣ, ದಿನ ಲಾಗ್ಸ್ ಮಾಡೋಣ ಅಂತ ನನಗೆ ತುಂಬಾ ಅನಿಸುತ್ತೆ. ಸೊ ಅದಕ್ಕೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ದಯವಿಟ್ಟು ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಬನ್ನಿ, ಇವತ್ತಿನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಮಾರ್ನಿಂಗ್ ಟಿಫನ್ ಮಾಡೋಣ ಅಂತ ತರಕಾರಿ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಇವತ್ತು ಸೋಯಾ ಟೊಮೊಟೊ ಬಾತ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಸೋಯಾನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಉದ್ದಿನ ಬೇಳೆ ನೆನೆ ಹಾಕಿದ್ದೀನಿ, ನಾಳೆ ಇಡ್ಲಿ ಮಾಡೋಣ ಅಂತ. ಫ್ರೆಂಡ್ಸ್, ಇವಾಗ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ ನೋಡಿ. ಎಣ್ಣೆ, ಸಾಸಿವೆ, ಹಾಗೆ ಈರುಳ್ಳಿ, ಮೆಣಸಿನ್ಕಾಯಿ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸಿಂಪಲಾಗಿ ಮಾಡ್ತಾಯಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈಗ ಸೋಯಾ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನನ್ನ ಹಸ್ಬೆಂಡು ಇನ್ನೂ ಒಂಚೂರು ಎಣ್ಣೆ ಹಾಕು ಅಂತ ಹೇಳಿದ್ರು. ಫ್ರೆಂಡ್ಸ್, ನಾನು ದಿನ ಎಕ್ಸಸೈಸ್ ಮಾಡ್ತಾಯಿದ್ದೀನಿ. ಆಯಿಲ್ ಐಟಮ್ಸ್ ಎಲ್ಲ ಕಡಿಮೆ ತಿನ್ನೋಣ ಅಂತ ಅಂದ್ಬಿಟ್ಟು ಆಯಿಲೆಲ್ಲ ಕಡಿಮೆ ಹಾಕ್ತಾಯಿದ್ದೀನಿ. ಈಗ ನೋಡಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸೋಯಾ ನೋಡಿ ಹೇಗೆ ಕಾಣ್ತಾ ಇದೆ ಅಂತ. ಈಗ ಅಕ್ಕಿ ಎಲ್ಲ ತೊಳೆದಿಟ್ಕೊಂಡು ಅಕ್ಕಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡೆ. ಇವಾಗ ಎಷ್ಟು ಅಕ್ಕಿ ತೊಗೊಂಡು ಅದಕ್ಕೆ ಡಬ್ಬಲ್ಲು ನೀರು ಹಾಕ್ಕೊಂಡಿದ್ದೀನಿ. ನೋಡಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು 3 ವಿಷಲ್ ಕೂಗಿಸ್ಕೊಂಡೆ. ಈಗ ನೋಡಿ ಟೊಮೊಟೊ ಬಾತ್ ರೆಡಿಯಾಗಿದೆ. ಸೋಯಾ ಟೊಮೊಟೊ ಬಾತ್ ಹೇಗಿದೆ ಅಂತ ನೋಡಿ. ನನಗಂತೂ ತುಂಬಾ ಇಷ್ಟ, ನನ್ನ ಹಸ್ಬೆಂಡ್ಗೂ ತುಂಬ ಇಷ್ಟ ಸೋಯಾ ಹಾಕಿದ್ರೆ.
ಫ್ರೆಂಡ್ಸ್, ಈಗ ತಾನೇ ಟಿಫನ್ ಆಯಿತು. ಕೆಲಸಗಳು ಕೂಡ ಮಾಡಿಕೊಂಡೆ. ಸಣ್ಣ ಪುಟ್ಟ ಕೆಲಸಗಳಿರುತ್ತಲ್ಲ, ಇದ್ದಿದ್ದೇ ಪಾತ್ರೆ ತೊಳೆಯೋದು, ಗುಡಿಸೋದು, ಮಾಡೋದು. ಸೊ ಅದನ್ನೆಲ್ಲ ಮಾಡಿಕೊಂಡು ಈಗ ಅಮ್ಮನ ರೂಮಲ್ಲಿ ಬಂದು ಕುತ್ಕೊಂಡಿದ್ದೀನಿ. ಇವತ್ತು ನನ್ನ ಹಸ್ಬೆಂಡ್ ಇದ್ದಾರೆ ಜೊತೇಲಿ, ಅವ್ರನ್ನ ತೋರಿಸ್ತಾ ಇಲ್ಲ. ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಷ್ಟೊಂದು. ಒಂದೊಂದು ಸರಿ ಅವ್ರಿಗೆ ಇಂಟ್ರೆಸ್ಟ್ ಇದ್ದಾಗ, ಇಷ್ಟ ಆದಾಗ ಬಂದ್ಬಿಡ್ತಾರೆ ವೀಡಿಯೋದಲ್ಲಿ, ಒಂದೊಂದು ಸರಿ ಬರೋದೇ ಇಲ್ಲ. ಹಳೆ ಚಾನಲಲ್ಲಿ ಸುಮಾರು ವೀಡಿಯೋಸ್ಗೆ ಬಂದಿದ್ದಾರೆ. ಅಂದರೆ ಅವ್ರಿಗೆ ಕುತ್ಕೊಂಡು ಮಾತಾಡೋಕ್ಕೆ ಇಷ್ಟ ಆಗಲ್ಲ ಕ್ಯಾಮ್ರಾ ಮುಂದೆ ಎಲ್ಲ. ಒಂದು ಸ್ವಲ್ಪ ಅಷ್ಟೊಂದು ಕ್ಯಾಮ್ರಾ ಮುಂದೆ ಬರೋದಿಲ್ಲ. ಇಲ್ಲಾಂದಿದ್ರೆ ಅವ್ರ ಜೊತೆ ಶೇರ್ ಮಾಡ್ಕೊತಿದ್ದೆ. ಯಾವಾಗಾದರೂ ಅವ್ರನ್ನ ಕೇಳಿ ವೀಡಿಯೋದಲ್ಲಿ ಬರ್ತಾರೆ ಅಂತಂದರೆ ಅವ್ರನ್ನ ತೋರಿಸ್ತೀನಿ ನಾನು.
ಹಾಗೆ ಫ್ರೆಂಡ್ಸ್, ನನಗೆ ಇವಾಗ ತುಂಬ ಖುಷಿ ಆಗ್ತದೆ ನನ್ನ ಹಸ್ಬೆಂಡ್ ನನ್ನ ಜೊತೆಗಿರೋದಕ್ಕೆ. ಯಾಕೆ ಅಂತಂದರೆ ಇಷ್ಟು ದಿವಸ ನನ್ನ ಜೊತೆಗೆ ಇರಲಿಲ್ಲ, ಈ ಮನೆಗೆ ಬರ್ತಾ ಇರಲಿಲ್ಲ. ಯಾಕಪ್ಪ ಅಂತಂದರೆ ಅಲ್ಲಿ ನನ್ನ ಗಂಡನ ಮನೆ ಹೋಮ್ ಟೂರ್ ಮಾಡಿದ್ದೀನಲ್ಲ, ಸೊ ಆ ಮನೆಯಲ್ಲೇ ಇದ್ಬಿಟ್ರು. ಅಲ್ಲೊಬ್ರು ಅಜ್ಜಿ ಇದ್ದರು ನೋಡಿ, ನಾನು ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ ಹೋಮ್ ಟೂರಲ್ಲಿ. ಆ ಅಜ್ಜಿ ಜೊತೆ ಅವ್ರ ಮಗಳು ಯಾರೂ ಇರಲಿಲ್ಲ ನೋಡ್ಕೊಳ್ಳೋಕ್ಕೆ. ಅದಕ್ಕೆ ನನ್ನ ಹಸ್ಬೆಂಡು ಅಲ್ಲೇ ಇದ್ದು ನೋಡಿಕೊಂಡು ಅವ್ರಿಗೆ ಟಿಫನು ಎಲ್ಲ ಮಾಡಿ, ಸೊ 10 ದಿವಸ ಅವ್ರ ಜೊತೆಗೆ ಇದ್ದು ನೋಡ್ಕೊಂಡಿದ್ದಾರೆ. ನಮ್ಮಿಬ್ಬರ ಮಧ್ಯೆ ಒಂದು ಸ್ವಲ್ಪ ಮಾತುಕತೆನೂ ಇರಲಿಲ್ಲ, ಕೋಪ ಮಾಡ್ಕೊಂಬಿಟ್ಟಿದ್ದೆ ನಾನು, ಸರಿಗೆ ಮನೆಗೆ ಬರ್ತಾ ಇಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ಅವರು ಅಷ್ಟೇ ಒಂದು ಸ್ವಲ್ಪ ಅವರು ಒಂದೆರಡು ದಿವಸ ಕೋಪ ಮಾಡ್ಕೊಂಬಿಟ್ಟಿದ್ರು. ಆಮೇಲೆ ನನ್ನ ಹತ್ರ ಮಾತಾಡ್ಸಿದ್ರು, ಅವರೇ ಸಾರಿ ಕೇಳಿ ಮಾತಾಡ್ಸಿದ್ರು. ಆಮೇಲೆ ನಾನು ಸಾರಿ ಕೇಳಿ ಮಾತಾಡಿಸ್ದೆ. ಗಂಡ ಹೆಂಡತಿ ಮಧ್ಯ ಈಗೋ ಅನ್ನೋದೊಂದಿರುತ್ತೆ, ಆ ಈಗೋಯಿಂದನೇ ಜಗಳಗಳು, ಮಾತುಕತೆ ಇಲ್ಲದೇ ಇರೋ ಮನಸ್ತಾಪಗಳೆಲ್ಲ ಬಂದ್ಬಿಡುತ್ತೆ. ನಿಜಕ್ಕೂ ಯಾರ ಮುಂದಾದರೂ ಈಗೋ ತೋರಿಸ್ಬೋದು ತಾನೆ, ನಮ್ಮ ಲೈಫ್ ಪಾರ್ಟ್ನರ್ ಹತ್ರನೂ ಈಗೋ ತೋರಿಸ್ಬಿಟ್ರೆ ನಿಜವಾಗ್ಲೂ ನಮ್ಮ ಲೈಫ್ ಚೆನ್ನಾಗಿರಲ್ಲ. ಸೊ ಯಾರೋ ಒಬ್ಬರು ಸಾರಿ ಕೇಳಿಬಿಡ್ಬೇಕು. ಒಂದೊಂದು ಸರಿ ನಾನು ಸಾರಿ ಕೇಳ್ತೀನಿ, ಒಂದೊಂದು ಸರಿ ಅವ್ರು ಸಾರಿ ಕೇಳಿ ಇಬ್ಬರು ಬೇಗ ಒಂದಾಗ್ಬಿಡ್ತೀವಿ. ಸೊ ಇಷ್ಟು ದಿವಸ ನನ್ನ ಗಂಡ ನನ್ನ ಜೊತೆಗಿರಲಿಲ್ಲ, ಈ ವಿಷಯಕ್ಕೆ ಅಲ್ಲಿ ಇದ್ರಲ್ಲ ಅಂತ ಅಂದ್ಬಿಟ್ಟು, ಅಂದರೆ ಸರಿಗೆ ಮನೆಗೆ ಬರ್ತಾ ಇರಲಿಲ್ಲ. ಇವಾಗ ಬಿಸಿಲು ಬೇರೆ ಅಲ್ವಾ, ಮತ್ತು ಅಷ್ಟು ಸರಿ ಹೋಗಿ ಬರೋಕ್ಕೆ ಆಗಲ್ಲ ಅವ್ರಿಗೂ. ಒಂದು ಸ್ವಲ್ಪ ಜಾಸ್ತಿ ಬಿಸಿಲಲ್ಲಿ ಓಡಾಡಿದ್ರೆ ಸ್ವಲ್ಪ ಗಿಡ್ಡಿನೆಸ್ ಎಲ್ಲ ಬಂದ್ಬಿಡುತ್ತೆ ನನ್ನ ಹಸ್ಬೆಂಡ್ಗೆ. ಅದಕ್ಕೆ ಅವರು ಬರೋಕ್ಕೆ ಹೋಗ್ತಾ ಇರಲಿಲ್ಲ. ನಾನು ಈವ್ನಿಂಗ್ ಆದರೂ ಬರ್ಬೋದಲ್ಲ ಅಂತ ಅಂದ್ಬಿಟ್ಟು ಅವ್ರ ಹತ್ರ ಜಗಳ ಎಲ್ಲ ಮಾಡ್ಕೊಂಬಿಟ್ಟೆ, ಜಾಸ್ತಿ ಹೇಳ್ಬಿಟ್ಟೆ ಅನಿಸುತ್ತೆ. ಸೊ ಇನ್ನು ಯಾಕೆ ನನ್ನ ಗಂಡನ ಮನೇಲಿ ನಾನಿಲ್ಲ ಅಂತಂದರೆ, ನಾವು ಈ ಊರಿಗೆ ಬಂದಿದ್ದೆ ಒಂದು ಸ್ವಂತ ಮನೆ ಕಟ್ಟಬೇಕು ಅಂತ. ಸೊ ನಾವು ಇಲ್ಲೊಂದು ಸೈಟ್ ತೊಗೊಂಡು ಸ್ವಂತ ಮನೆ ಕಟ್ಕೊಂಡ್ವಿ. ಮನೆ ಕಟ್ಟೋವರೆಗೂ ನಾನು ನನ್ನ ಗಂಡನ ಮನೆಯಲ್ಲೇ ಇದ್ದಿದ್ದು, ನಾನು ಅಪ್ಪ ಅಮ್ಮ ಎಲ್ಲ ಗಂಡನ ಮನೆಯಲ್ಲೇ ಇದ್ದಿದ್ದು. ಅಲ್ಲಿ ಬೇರೆ ಫ್ಯಾಮಿಲಿ ಇದೆ, ಅದಾದ ಅಜ್ಜಿ ಅವ್ರ ಮಗಳು ಎಲ್ಲರೂ ಇದ್ದಾರೆ. ಸೊ ಎಲ್ಲರಿಗೂ ಅಲ್ಲಿ ಒಂದೇ ಕಡೆ ಇರೋಕ್ಕೆ ಸಾಧ್ಯ ಇಲ್ಲ. ಒಂದೇ ಮನೇಲಿ ಎಲ್ಲರೂ ಎಷ್ಟೇ ಹೊಂದ್ಕೊಂಡು ಹೋಗ್ತೀನಿ ಅಂತಂದರೂ ನಾನಿರ್ಬೋದು, ಬಟ್ ನನ್ನ ಅಪ್ಪ ಅಮ್ಮ ಅವರು ಬೀಗರಾಗ್ತಾರಲ್ಲ, ಸೊ ಅವ್ರಿಗೆ ಇರೋಕ್ಕೆ ಕಷ್ಟ ಆಗ್ಬೋದು. ಮಗಳ ಮನೇಲಿ ಜಾಸ್ತಿ ಇರೋಕ್ಕಾಗಲ್ಲಲ್ಲ ತಂದೆ ತಾಯಿ ಮದುವೆ ಮಾಡಿಸ್ಕೊಟ್ಟಾದ್ಮೇಲೆ. ಅದಕ್ಕೆ ನಾವು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೇ ಇದು, ಇಲ್ಲಿ ಒಂದು ಮನೆ ಕಟ್ಟಬೇಕು ಅಂತ ಅಂದ್ಬಿಟ್ಟು, ಹೊಸ ಮನೆ, ಚೆನ್ನಾಗಿರೋ ಮನೆ ಕಟ್ಟಬೇಕು ಅಂತ. ಸೊ ಇಲ್ಲಿ ಬಂದ್ವಿ, ಮನೆ ಕಟ್ಟಿದ್ವಿ. ಸೊ ಇಲ್ಲಿದ್ದೀವಿ, ನಾನು, ನನ್ನ ಗಂಡ, ನನ್ನ ಮಗಳು, ಹಾಗೆ ನಮ್ಮ ಅಪ್ಪ ಅಮ್ಮ ಎಲ್ಲ ಈ ಮನೇಲಿದ್ದೀವಿ. ಸೊ ನಮ್ಮ ಮನೇಲಿರೋದು ಇಷ್ಟು ಜನ. ಸೊ ನನ್ನ ಹಸ್ಬೆಂಡು ನನ್ನ ಜೊತೆ ಇದೇ ಮನೇಲಿದ್ದಾರೆ. ಒಂದು ಸ್ವಲ್ಪ ದಿವಸ ಆ ಮನೆಗೆ ಹೋಗಿದ್ರು, ಅಜ್ಜಿ ನೋಡ್ಕೊಳಕ್ಕೆ ಯಾರೂ ಇಲ್ಲ ಅಂತ ಅಂದ್ಬಿಟ್ಟು. ಆ ಮನೇಲಿ ಅಜ್ಜಿ ಮತ್ತು ಅವ್ರ ಮಗಳು ಹಾಗೆ ನನ್ನ ಮೈದ ಅಂದರೆ ನನ್ನ ಹಸ್ಬೆಂಡ್ ಅವರ ಸ್ವಂತ ತಮ್ಮ. ಸೊ ಅವರು ಅಲ್ಲಿದ್ದಾರೆ, ನನ್ನ ಹಸ್ಬೆಂಡು ನಾವೆಲ್ಲ ಇಲ್ಲಿದ್ದೀವಿ. ಸೊ ಇದು ನಾವು ನಮ್ಮ ಮನೇಲಿರೋ ಅಂತಹ ಜನಗಳು. ಸೊ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕನ್ನಿಸ್ತು, ಅದಕ್ಕೆ ಶೇರ್ ಮಾಡಿಕೊಂಡೆ. ಸೊ ಗಂಡ ಹೆಂಡತಿ ಮಧ್ಯೆ ಎಷ್ಟೇ ಜಗಳ ಬರಲಿ, ಈಗೋನೆಲ್ಲ ಪಕ್ಕಕ್ಕಿಟ್ಟು ಒಂದೇ ಒಂದು ಸಾರಿ ಕೇಳಿದ್ರೆ ಏನಾಗಲ್ಲ. ಸಾರಿ ಕೇಳಿಬಿಟ್ಟು ಮತ್ತೆ ಒಂದಾಗ್ಬಿಡಬೇಕು, ಯಾವತ್ತೂ ದೂರ ಹೋಗಬಾರ್ದು ಅಂತ ನಾನು ಈ ವಿಡಿಯೋದಲ್ಲಿ ಹೇಳೋಣ ಅಂತ ನಿಮಗೆ ನನ್ನ ಅನಿಸಿಕೆ ಹೇಳ್ತಾ ಇರೋದು ಅಷ್ಟೇ. ಸೊ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು ಗಂಡ ಹೆಂಡತಿ ಮಧ್ಯೆ, ಯಾವತ್ತೂ ಒಬ್ರನ್ನೊಬ್ರನ್ನ ಬಿಟ್ಕೊಡ್ಬಾರ್ದು. ಏನೇ ಜಗಳ, ಏನೇ ಕೋಪ ಮನಸ್ತಾಪ ಬರಲಿ, ಒಂದು ಸಾರಿ ಕೇಳಿಬಿಟ್ಟು ಒಂದಾಗ್ಬಿಡ್ಬೇಕು ಅಷ್ಟೆ. ಅವಾಗ ನೋಡಿ ಗಂಡ ಹೆಂಡತಿ ಮಧ್ಯೆ ಇರೋ ಪ್ರೀತಿ ವಿಶ್ವಾಸ ಎಲ್ಲ ಗಟ್ಟಿಯಾಗುತ್ತೆ, ಲೈಫ್ ಲಾಂಗ್ ಜೊತೆಗಿರ್ತಾರೆ. ಇಲ್ಲಾಂದರೆ ಕಷ್ಟ ಫ್ರೆಂಡ್ಸ್. ಬಟ್ ಜಗಳ ಆಗೇ ಆಗುತ್ತೆ, ಜಗಳ ಆಗದೆ ಅಂತೂ ಇರೋಕ್ಕೆ ಸಾಧ್ಯನೇ ಇಲ್ಲ. ಗಂಡ ಹೆಂಡತಿ ಅಂದಮೇಲೆ ಜಗಳ ಖಂಡಿತ ಆಗೇ ಆಗುತ್ತೆ. ನಾವೇ ಒಂದು ಸ್ವಲ್ಪ ಅರ್ಥ ಮಾಡಿಕೊಂಡು ಒಂದಾಗಿ ಹೋಗಬೇಕು. ಸೊ ಈ ವಿಡಿಯೋದಲ್ಲಿ ಈ ವಿಚಾರನ ಹೇಳೋಣ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನನಗಂತೂ ಯಾರೂ ಇಲ್ಲ ಫ್ರೆಂಡ್ಸ್, ಅಕ್ಕ ತಂಗಿ ಅಣ್ಣ ತಮ್ಮ ಒಡ ಹುಟ್ಟೋರಂತೂ ಯಾರೂ ಇಲ್ಲ. ಅದಕ್ಕೆ ಎಲ್ಲ ನಿಮ್ಮ ಜೊತೆನೇ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಫ್ರೆಂಡ್ಸ್,
ಇವತ್ತು ನನ್ನ ಗಂಡ ನನ್ನ ಜೊತೆನೇ ಇದ್ದಾರಲ್ಲ, ಸೊ ಸಂಡೇ ಯಾವಾಗಾದರೂ ನಾವು ಸ್ನ್ಯಾಕ್ಸ್ ಮಾಡ್ಕೊಂಡೇ ಮಾಡ್ಕೊತೀವಿ ಈವ್ನಿಂಗು. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಪಾಪ್ಕಾರ್ನ್ ಒಂದು ಕಡೆ ಮಾಡ್ಕೊತಾ ಇದ್ವಿ, ಇನ್ನೊಂದು ಕಡೆ ಫ್ರೆಂಚ್ ರೋಲ್ ಅಂತ ಬರುತ್ತೆ. ಏನಿಲ್ಲ, ಆಲೂಗಡ್ಡೆ ತರಕಾರಿ ಎಲ್ಲ ಹಾಕಿ ಮಾಡಿರ್ತಾರೆ ಅದು. ಸೊ ನಿಮ್ಗೆ ಗೊತ್ತಿರ್ಬೋದು ನೋಡಿ, ಈ ರೀತಿ ಇರುತ್ತೆ. ಸೊ ಅದು ನಾವು ಪಿಜ್ಜಾ ಹಟ್ಟಲ್ಲಿ ತೊಗೊಂಡು ಬಂದ್ವಿ ರೆಡಿಮೇಡು. ಸೊ ಇವಾಗ ಅದನ್ನು ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ಮುಗೀತು. ಈಗ ನೋಡಿ ಪಾಪ್ಕಾರ್ನು ಚಟಪಟ ಅಂತ ಇದೆ. ನನಗೆ ಈ ಥರ ನೋಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನನಗದು ಒಳ್ಳೆ ಪಟ್ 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 ಅಂತ ಎಗರುತ್ತಲ್ಲ, ಹಾಗೆ ನೋಡಿ ಫುಲ್ಲು ಒಳಗಡೆ ಇರೋ ಫುಲ್ಲು ಬಂದ್ಬಿಡುತ್ತೆ.
ಡಮ್ ಅನ್ನತ್ತೆ. ಹ್ಞೂ ಮಾಡು ಆಯಣ್ಣ. ನೀವು ಕ್ಯಾಮ್ರಾ ಹತ್ರ ಅಲ್ಲ, ನಿನ್ನ ಹತ್ರನೋ ನಿಮ್ಮ ಮುಖ ಹತ್ರ ಆಯನ್ನು ನೋಡು, ಕೂದಲೆಲ್ಲ ಹೆಂಗೆ ಮಾಡ್ಕೊಂಡಿದ್ಯಾ ಬುಜ್ಜ.
So friends, evening snacks ready with tomato sauce. So tomato sauce ಜೊತೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ಇವಾಗ ನೈಟಿಗೆ ನಾನು ಚಪಾತಿ ತರಕಾರಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಹೆಸರು ಕಾಳನ್ನ ಬೇಯಿಸ್ಕೊಂಡಿದ್ದೆ. ಇವಾಗ ಒಗ್ಗರಣೆ ಹಾಕಿ ಗರಂ ಮಸಾಲ, ಧನಿಯಾ ಪೌಡರು ಎಲ್ಲ ಹಾಕಿ ಈಗ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಕಾಳುಗಳು ಕೂಡ ಹಾಕಿ ಉಪ್ಪು ಕೂಡ ಹಾಕಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಕೊಬ್ಬರಿ ಹಾಕೋದು ಮರ್ತುಬಿಟ್ಟಿದ್ದೆ. ಸೊ ಇವಾಗ ಕೊಬ್ಬರಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇವಾಗ ಹೆಸ್ರು ಕಾಳು ಪಲ್ಯ ರೆಡಿ ಆಯಿತು. ಇವಾಗ ಚಪಾತಿ ಮಾಡ್ಕೊತಾ ಇದ್ದೀನಿ. ಸೊ ಆದಷ್ಟು ನೈಟು ಚಪಾತಿ ಪಲ್ಯ ಮಾಡೋಣ ಅಂತ ಅಂದ್ಕೊತೀವಿ. ಯಾಕಂತಂದರೆ ನೈಟ್ ಹೊತ್ತು ಅನ್ನ ಕಡಿಮೆ ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಚಪಾತಿ ತುಂಬ ಒಳ್ಳೇದಲ್ವ ಆರೋಗ್ಯಕ್ಕೆ. ನಮ್ಮಮ್ಮಗೂ ತುಂಬ ಇಷ್ಟ. ಹಾಗೆ ನನ್ನ ಮಗಳು ಕೂಡ ಏನಾದರೂ ಚಪಾತಿ ದೋಸೆ ಅಂಥದ್ದೇನಾದರೂ ಮಾಡಿದ್ರೆ ತಿಂತಾಳೆ ಅಂತ ಅಂದ್ಬಿಟ್ಟು ನೈಟ್ ಹೊತ್ತು ಚಪಾತಿ ಮಾಡೋಕ್ಕೆ ಟ್ರೈ ಮಾಡ್ತೀವಿ.
ಚಪಾತಿ ಇಲ್ಲಾಂದರೆ ದೋಸೆ ಮಾಡ್ತೀವಿ. ಇವತ್ತು ನೈಟು ಚಪಾತಿ ಪಲ್ಯ ಮಾಡ್ಕೊಂಡು ತಿಂದ್ವಿ.
ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ನೀವು ನೋಡ್ತಾ ಇದ್ದೀರಾ ಆದರೆ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಆದರೆ ನನಗೆ ಎಷ್ಟೋ ಖುಷಿ ಆಗುತ್ತೆ. ಸೊ ನನ್ನ ವೀಡಿಯೋಸ್ ನೋಡ್ತಿದ್ದಾರೆ, ಇಷ್ಟಪಡ್ತಿದ್ದಾರೆ ಅನ್ನೋದು ನನಗೂ ಅನಿಸುತ್ತೆ. ಹಾಗೆ ನೀವು ವೀಡಿಯೋಗೆ ಲೈಕ್ ಮಾಡಿದ್ರೆ ಈ ಥರ ವೀಡಿಯೋಸ್ಗೆ ಲೈಕ್ ಬರ್ತಾಯಿದೆ, ಸೊ ನಾನು ಹೀಗೆ ವೀಡಿಯೋ ಮಾಡೋಣ ಅನ್ನೋಂಥ ಒಂದು ಮೋಟಿವೇಶನು ಬರುತ್ತೆ. ಅದಕ್ಕೆ ಹೇಳ್ತಾ ಇರೋದು, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ನನಗೆ ಅಂತ ಕೇಳ್ಕೊತ ಮತ್ತೆ ನಾನು ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ friends. Thanks for watching. Bye ಅವ್ರಿಗೆ.